ಹಾಯ್ ಸ್ನೇಹಿತರೆ, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to Poornima Manjegowdru vlogs. Like ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ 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 ಲೈಕ್ ಮಾಡಿ. ಇವತ್ತಿನ ರೆಸಿಪಿ ನಾಟಿ ಕೋಳಿ ಸಾರು. ನೋಡಿ, ನಮಗೆ ಊರಿಂದ ನಮ್ಮತ್ತೆ ನಾಟಿ ಕೋಳಿ ಕೊಟ್ಟು ಕಳಿಸಿದ್ದಾರೆ, ನಮ್ಮಮ್ಮ ಮಂಜು ಅಮ್ಮ. ನೋಡಿ, ನಾಟಿ ಕೋಳಿ ರೆಡಿ ಆಯಿತು. ಸೊ ಅದನ್ನು ಈಗ ಶುರು ಮಾಡೋಣ. ಸೊ ಅದಕ್ಕೊಂದು ಪೇಸ್ಟ್ ಬೇಕು ಸ್ನೇಹಿತರೆ. ಫಸ್ಟು ಒಗ್ಗರಣೆಗೆ ನೋಡಿ, ಫಸ್ಟು ಬೆಳ್ಳುಳ್ಳಿ, ಶುಂಠಿ, ಒಣಮೆಣಸಿನ್ಕಾಳುಗಳು, ಸೊ ಕೊತ್ತಂಬರಿ ಸೊಪ್ಪು. ಫಸ್ಟ್ ಇದು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀವಿ ಸ್ನೇಹಿತರೆ. ಎರಡು ಬ್ಯಾಚ್ ರುಬ್ಬಬೇಕಾಗುತ್ತೆ ಇದಕ್ಕೆ. ಸೊ ಇದು ಫಸ್ಟ್ನೇ ಬ್ಯಾಚು ನೋಡಿ. ಕೊತ್ತಂಬರಿ ಸೊಪ್ಪು, ಪುದೀನ ಆದಮೇಲೆ ಈರುಳ್ಳಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಅದರ ಜೊತೆಗೆ ಇದನ್ನೆಲ್ಲ ಹಾಕಿ ಒಂದು ಗ್ರೈಂಡ್ ಮಾಡ್ಕೊಳ್ಳೋಣ. ಲೈಕ್ it is for ಒಗ್ಗರಣೆ, ಒಗ್ಗರಣೆ ಕೊಡೋಕ್ಕೆ. ನೋಡಿ, ಈ ಥರ ಒಂದು ಗ್ರೀನ್ ಪೇಸ್ಟ್ ರೆಡಿ ಆಗುತ್ತೆ. ಸೊ ಈಗ ಬನ್ನಿ ನಮ್ಮ ಕಿಚನ್ಗೆ. ರೆಡಿ, ನಾಟಿ ಕೋಳಿ ಸಾರು ಕುಕ್ ಮಾಡೋಕ್ಕೆ ರೆಡಿಯಾಗಿ ಗ್ಯಾಸ್ ಹಚ್ಕೊಂಡ್ವಿ ಸ್ನೇಹಿತರೆ. ನೋಡಿ, ನಾನಿಲ್ಲಿ ಒಗ್ಗರಣೆಗೆ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಯೂಸ್ ಮಾಡ್ತಿದ್ದೀನಿ ಸ್ನೇಹಿತರೆ. ನಾಟಿ ಕೋಳಿಗೆ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹೀಟ್ ಬ್ಯಾಲೆನ್ಸ್ ಆಗುತ್ತೆ ಅಂತಾರೆ. ಬಟ್ ನಾನು ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಬರೀ ತುಪ್ಪನೂ ಬೇಡ ಅಂತ. ಸೊ ನೋಡಿ, ರುಬ್ಕೊಂಡಿರೋದು ಈ ಗ್ರೀನ್ ಪೇಸ್ಟ್ ಏನಿದೆ ಅದನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ತಿದ್ದಂಗೆ ಮನೇಲಿ ಒಂದು ಒಳ್ಳೆ ಘಮ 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 ಬರುತ್ತೆ ಸ್ನೇಹಿತರೆ. ಆಹಾ ಹಾ, ವಾವ್, ಅಷ್ಟು ಚೆನ್ನಾಗಿರುತ್ತೆ. ಈಗ ಪೇಷಂಟ್ಸ್ ಎಲ್ಲ ಇರ್ತಾರೆ ನೋಡಿ, ಹುಷಾರು ತಪ್ಪಿ ಬಾಯೆಲ್ಲ ಒಂಥರ ಆಗ್ಬಿಟ್ಟಿರುತ್ತೆ, ಅವ್ರಿಗೆ ಏನಾದರೂ ಖಾರ ಖಾರ ತಿನ್ನೋಣ ಅನಿಸ್ತಿರುತ್ತಲ್ಲ. ಸೊ ಅವ್ರುಗಳಿಗೆ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ಈ ಇದರಲ್ಲಿ. ನೋಡಿ, ತೊಳ್ಕೊಂಡು ಇಟ್ಕೊಂಡಿರೋ ಚಿಕನ್ನ, ನಾಟಿ ಕೋಳಿನ ಹಾಕ್ತಾಯಿದ್ದೀವಿ. ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈ ಹುಷಾರು ತಪ್ಪಿರೋರಿಗೆ ಈ ಒಗ್ಗರಣೆಲಿ ಎತ್ಕೊಡ್ತಾರೆ, ಒಗ್ಗರಣೆ ಬಾಡು ಅಂತೇಳಿ ನಮ್ಮ ಸೈಡ್ ಹೇಳ್ತಾರೆ ನಮ್ಮ ಮಂಡ್ಯ ಲ್ಯಾಂಗ್ವೇಜಲ್ಲಿ. ನಮ್ಮ ಮಕ್ಳಿಗೂ ಅದು ತುಂಬ ಸ್ನೇ ಇಷ್ಟ ಸ್ನೇಹಿತರೆ. ಒಗ್ಗರಣೆ ಮಾಡ್ತಿದ್ದಾಗಲೇ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಕುಕ್ ಆದಮೇಲೆ ಎತ್ಕೊಡ್ತೀವಿ, ದಿಲ್ ಎಂಜಾಯ್. ನೋಡಿ, ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಜೊತೆಗೆ ರುಚಿಗೆ ಇಲ್ಲಿ ಒಗ್ಗರಣೆಗೆ ಒಂದು ಏಯ್ಟಿ ಪರ್ಸೆಂಟಷ್ಟು ನಾನು ಉಪ್ಪು ಹಾಕಿರ್ತೀನಿ. ಒಗ್ಗರಣೆಲಿ ಉಪ್ಪು ಚೆನ್ನಾಗಿ ಹಿಡಿಬೇಕು ಸ್ನೇಹಿತರೆ. ಸೊ ಹಂಗಾಗಿ ಒಗ್ಗರಣೆಲಿ ಉಪ್ಪು ಚೆನ್ನಾಗಿ ಹಾಕಿರ್ತೀನಿ, ಪ್ಲಸ್ ಅರಿಶಿನ ಪುಡಿ. ಸೊ ನಾನು ಅರಿಶಿನ ಪುಡಿ ನಾನು ಎಲ್ಲ ಡಿಶಸ್ಗೂ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ, because antiseptic in nature ಅಂತ.
ನೋಡಿ, ಒಗ್ಗರಣೆ ಹಾಕ್ತಾಯಿರಲಿ. ಈಗ ಇನ್ನೊಂದು ರೌಂಡು ಸೆಕೆಂಡ್ ಬ್ಯಾಚ್ ಗ್ರೈಂಡ್ ಮಾಡ್ಕೋಬೇಕು ಸ್ನೇಹಿತರೆ. ಸಾಂಬಾರು ಗಟ್ಟಿ ಬರಬೇಕಲ್ವ, ಹಾಗಾಗಿ ತೆಂಗಿನಕಾಯಿ, ಹುರಿಗಡಲೆ, ಚಕ್ಕೆ, ಲವಂಗ, ಗಸಗಸೆ. ವಿಡಿಯೋ ಹೇಗೆ ಬಂದಿದೆಯೋ ಗೊತ್ತಿಲ್ಲ ಸ್ನೇಹಿತರೆ, ನಾನೇ ಒಂದು ಕೈಲಿ ಹಿಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಇಗ್ನೋರ್ it. So ಚಕ್ಕೆ, ಲವಂಗ, ಗಸಗಸೆ ಹಾಕಿದ್ವಿ, ಪ್ಲಸ್ ಟೊಮೊಟೊ ಸ್ನೇಹಿತರೆ. ಈ ನಾಟಿ ಕೋಳಿ ಸಾಂಬಾರಿಗೆಲ್ಲ ಟೊಮೊಟೊ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ಮಟನ್ ಸಾಂಬಾರಿಗೂ ಹಾಕ್ತೀವಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿಲಿ ಪೇಸ್ಟ್ ಇರಬೇಕು. ಸೊ ಈಗ ನೋಡೋಣ ಬನ್ನಿ ಒಗ್ಗರಣೆದು ಏನಾಯಿತು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಘಮ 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 ಅಂತಿರುತ್ತೆ ಮನೆಯೆಲ್ಲ. ಇಲ್ಲಿ ಒಗ್ಗರಣೆ ಹಾಕಿದ್ರೆ ಅಕ್ಕಪಕ್ಕದವ್ರಿಗೆಲ್ಲ ಸ್ಮೆಲ್ ಆ ಘಮ ಘಮ ಅಂತಿರುತ್ತೆ. ಸೊ ಈಗ ನಾವು ಒಗ್ಗರಣೆಲಿ ಎತ್ಕೋತೀವಿ ಸ್ನೇಹಿತರೆ ಒಂದು ಸ್ವಲ್ಪ. ಸೊ ಅದಕ್ಕೆ ನೋಡಿ ಈಗ ಮಾಡ್ತಿರೋ ಪ್ರೊಸೀಜರು ಕಬ್ಬಣ ಹಜ್ಜೋದು ಅಂತಾರೆ ನಮ್ಮ ಕಡೆ. ಲೈಕ್ ಅದಕ್ಕೆ ದೃಷ್ಟಿ ಏನೂ ಆಗಬಾರ್ದು, ನಮ್ಮ ಹೊಟ್ಟೆಗೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ನೋಡಿ ಅದನ್ನು ಹೆಜ್ಜಿ ಸ್ವಲ್ಪ ನೀರು ಬಿಡ್ತೀವಿ, because ಕಬ್ಬಣದ ಅಂಶ ಬೆರೆಯುತ್ತೆ ಅದರಲ್ಲಿ. ಸೊ ಸೈಂಟಿಫಿಕ್ಕಾಗೂ it is true, ferrous ನಮ್ಮ ಬಾಡಿಗೆ ಬೇಕು, ಐರನ್ನು. ಹಾಗಾಗಿ ನಾನು ಅದನ್ನು ಫಾಲೋ ಮಾಡ್ತೀನಿ. ನೋಡಿ ಒಗ್ಗರಣೆಲಿ ಒಂದಷ್ಟು ಪೀಸ್ ಎತ್ಕೊಂಡೆ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತೇಳಿ. ನೋಡಿ ನಾವು ಒಂದು ಗ್ರೈಂಡ್ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಸೆಕೆಂಡ್ ಬ್ಯಾಚು, ಅದಕ್ಕೆ ಆ ಗ್ರೈಂಡ್ ಆದಮೇಲೆ ಅದಕ್ಕೆ ಸ್ವಲ್ಪ ಮೂರು ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ಕೋತಾ ಇದ್ದೀನಿ ಸ್ನೇಹಿತರೆ. ಮಟನ್ ಸಾಂಬಾರು ಪೌಡ್ರ್ ಏನಿರುತ್ತೆ ನಿಮ್ಮ ಮನೇಲಿ ಅದನ್ನು ಆ್ಯಡ್ ಮಾಡ್ಕೋಬೋದು. ಅದು ಪೇಸ್ಟ್ ಆದಮೇಲೆ ಅದನ್ನು ನೀಟಾಗಿ ಒಂದು ಪಾತ್ರೆಯಲ್ಲಿ ಗಂಟಿಲ್ದಂಗೆ ಕಲಿಸ್ಕೊಂಡು ಈ ಒಗ್ಗರಣೆ ಹಾಕಿರೋ ಕುಕ್ಕರಿಗೇ ಹಾಕಿ ಚೆನ್ನಾಗಿ ತಿರುಗಿಸಿ ಮತ್ತು ಇನ್ನೊಂದು ರೌಂಡ್ ನೀವು ಸಾಲ್ಟ್ ಚೆಕ್ ಮಾಡಿ ಹಾಕಬೇಕು ಸ್ನೇಹಿತರೆ. ಉಪ್ಪು ಚೆಕ್ ಮಾಡಿ ಹಾಕಿ. ಒಗ್ಗರಣೆಲಿ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿರುತ್ತೆ, ಎರಡು ಇಲ್ಲ ಮೂರು ನೋಡಿಕೊಂಡು ಕೂಗಿಸಿ. ನೋಡಿ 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 ಎಷ್ಟು ಚೆನ್ನಾಗಿ ಬಂದಿದೆ. ವಾವ್, ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ ಸ್ನೇಹಿತರೆ, ರಿಯಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಆ ಕನ್ಸಿಸ್ಟೆನ್ಸಿ ಆಗಿರಬೇಕು. ಕುಡಿತಾರೆ ನಾಟಿ ಕೋಳಿ ಸಾಂಬಾರನ್ನ ತಟ್ಟೆಗೆ ಬಿಟ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿದೆ. ಮುದ್ದೆ ಇದ್ರಂತೂ ಯಮ್ಮಿ. ಮುದ್ದೆ, ಸೌತೆಕಾಯಿ, ಆನಿಯನ್. ನಮ್ಮ ಮಂಜೇಗೌಡ್ರಿಗೆ ಕೊಡೋಣ ಬನ್ನಿ ಸ್ನೇಹಿತರೆ, ಹೇಗಿದೆ ಟೇಸ್ಟು ಹೇಳ್ತಾರೆ ನಮ್ಮ ಗೌಡ್ರು. ಹೆಂಗಿದೆ ಮಂಜೇಗೌಡ್ರೆ? ನಿಜವಾಗ್ಲೂ ಚೆನ್ನಾಗಿದೆಯಾ? ಅಮ್ಮಗಂತೂ ತುಂಬ ಇಷ್ಟ ಆಯಿತು. Thanks for watching ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.